ಇನ್ನೊಂದು ಕ್ವಶನ್, ನಮ್ಮ ಇಂಡಸ್ಟ್ರಿಯಿಂದ ಹೋದವರು ಸಾಕಷ್ಟು ಜನ ಇದ್ದಾರೆ, ಹೊರಗೆ ಹೋಗಿ ಹೋಗ್ಬಿಟ್ಟು ಮರ್ತು ಬಿಡ್ತಾರೆ. ಆ ಥರ ಅಂತೂ ದಯವಿಟ್ಟು ಆಗಬೇಡಿ. ಆ ಥರ ಆದವರನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಅವರು ಕನ್ನಡ ನೆಲ ಮಣ್ಣು ಪ್ರೀತಿ.
ಖಂಡಿತ ಅಷ್ಟೇ. ನೀವು ಹೇಳ್ ಹೇಳ್ದಾಗೆ ಬೇರೆಯವ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ನನ್ನ ಬಗ್ಗೆ ಏನು ಗ್ಯಾರಂಟಿ ಕೊಡ್ಬೋದು ಅಂದರೆ ನಾನೆಲ್ಲೂ ಹೋಗಲ್ಲ. I mean ಹೋದ್ರೇನು ನಮ್ಮ ಕನ್ನಡ ಬಗ್ಗೆ ಇರೋ ಗೌರವ ಅಥವಾ ಕನ್ನಡ ಸಿನಿಮಾಗಳು ಮಾಡೋದು ನಿಲ್ಲಿಸ್ಬಿಡ್ತೀನಿ ಅಂತ ಖಂಡಿತ ಇಲ್ಲ. ನನಗೂ ಅದೇ ಆಸೆ, ಇನ್ನೂ ಸಾಕಷ್ಟು ಆ, ಕನ್ನಡ ಸಿನಿಮಾಗಳೇ ನನ್ನ ಕೈಗೆ ಬರಬೇಕು, ಆ್ಯಕ್ಟ್ ಮಾಡಬೇಕು ಅಂತ. ಆ್ಯಂಡ್ ಜನರ ಪ್ರೀ ಪ್ರೀತಿ ಇದ್ದರೆ ಅದು ಬಂದೇ ಬರುತ್ತೆ. ಸೊ I hope ಎಲ್ಲರೂ ನನ್ನ ಇಷ್ಟಪಡ್ತಾರೆ, ನನ್ನ ಕೆಲಸನ ಇಷ್ಟಪಡ್ತಾರೆ. ಆ್ಯಂಡ್ ಆದಷ್ಟು ಕನ್ನಡ ಸಿನಿಮಾಗಳೇ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಇನ್ನೊಂದು ಕ್ವಶನ್, ನಮ್ಮ ಇಂಡಸ್ಟ್ರಿಯಿಂದ ಹೋದವರು ಸಾಕಷ್ಟು ಜನ ಇದ್ದಾರೆ, ಹೊರಗೆ ಹೋಗಿ ಹೋಗ್ಬಿಟ್ಟು ಮರ್ತು ಬಿಡ್ತಾರೆ. ಆ ಥರ ಅಂತೂ ದಯವಿಟ್ಟು ಆಗಬೇಡಿ. ಆ ಥರ ಆದವರನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಅವರು ಕನ್ನಡ ನೆಲ ಮಣ್ಣು ಪ್ರೀತಿ.
ಖಂಡಿತ ಅಷ್ಟೇ. ನೀವು ಹೇಳ್ ಹೇಳ್ದಾಗೆ ಬೇರೆಯವ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ನನ್ನ ಬಗ್ಗೆ ಏನು ಗ್ಯಾರಂಟಿ ಕೊಡ್ಬೋದು ಅಂದರೆ ನಾನೆಲ್ಲೂ ಹೋಗಲ್ಲ. I mean ಹೋದ್ರೇನು ನಮ್ಮ ಕನ್ನಡ ಬಗ್ಗೆ ಇರೋ ಗೌರವ ಅಥವಾ ಕನ್ನಡ ಸಿನಿಮಾಗಳು ಮಾಡೋದು ನಿಲ್ಲಿಸ್ಬಿಡ್ತೀನಿ ಅಂತ ಖಂಡಿತ ಇಲ್ಲ. ನನಗೂ ಅದೇ ಆಸೆ, ಇನ್ನೂ ಸಾಕಷ್ಟು ಆ, ಕನ್ನಡ ಸಿನಿಮಾಗಳೇ ನನ್ನ ಕೈಗೆ ಬರಬೇಕು, ಆ್ಯಕ್ಟ್ ಮಾಡಬೇಕು ಅಂತ. ಆ್ಯಂಡ್ ಜನರ ಪ್ರೀ ಪ್ರೀತಿ ಇದ್ದರೆ ಅದು ಬಂದೇ ಬರುತ್ತೆ. ಸೊ I hope ಎಲ್ಲರೂ ನನ್ನ ಇಷ್ಟಪಡ್ತಾರೆ, ನನ್ನ ಕೆಲಸನ ಇಷ್ಟಪಡ್ತಾರೆ. ಆ್ಯಂಡ್ ಆದಷ್ಟು ಕನ್ನಡ ಸಿನಿಮಾಗಳೇ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.